Hi friends, Bigg Boss ಮನೆಗೆ ವಿನಯ್ ಅವ್ರ ಹೆಂಡ್ತಿ ಬಂದಿದ್ದಾರೆ. ಬೆಳಗ್ಗೆ ಬೆಳಗ್ಗೆನೆ ಬಂದು ಇನ್ನು ಯಾವ ಸ್ಪರ್ಧಿಗಳು ಎದ್ದಿರಲ್ಲ, ಅಷ್ಟೊತ್ತಿಗಾಗಲೇ ಬಿಗ್ ಬಾಸ್ ಮನೆ ಒಳಗಡೆಗೆ ವಿನಯ್ ಅವ್ರ ಹೆಂಡ್ತಿ ಬಂದು ಕಾದು ಕುಳ್ತಿರ್ತಾರೆ, ಯಾವಾಗ ವಿನಯ್ ಅವ್ರು ಎದ್ದೇಳ್ತಾರೆ ಅಂತ. ಎಲ್ಲ ಸ್ಪರ್ಧಿಗಳು ಎದ್ದು ನೋಡ್ತಾರೆ, ಫುಲ್ಲು ಶಾಕ್ ಆಗೋಗ್ತಾರೆ ಅಂತ ಹೇಳ್ಬೋದು. ಎಲ್ಲ ಸ್ಪರ್ಧಿಗಳು ಯಾಕೆ, ಸ್ವತಃ ವಿನಯ್ ಅವರೇ ಶಾಕ್ ಆಗ್ತಾರೆ. ಯಾಕಂದರೆ ಈ ವಾರ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಎಲ್ಲರ ಮನೆ ಕಡೆಯಿಂದ ಬರ್ತಾ ಇದ್ದಾರೆ ಅಂತ ಗೊತ್ತು. ಆದರೆ ಈ ಥರ ಸರ್ಪ್ರೈಸು ಯಾವ ಸ್ಪರ್ಧಿಗೂ ಕೊಟ್ಟಿರಿಲ್ಲ ಬಿಗ್ ಬಾಸ್ ಇಂಥವರೆಗೂ. ಇದೇ ಫಸ್ಟ್ ಟೈಮು ಎಲ್ಲರೂ ಎದ್ದೇಳೋಕ್ಕಿಂತ ಮುಂಚೆ ಈ ಥರ ಒಬ್ಬರನ್ನ ಒಳಗಡೆಗೆ ಕಳಿಸಿ ಸರ್ಪ್ರೈಸ್ ಕೊಟ್ಟಿರೋದು ಅಂತ ಹೇಳ್ಬೋದು. ನೆಕ್ಸ್ಟು ವಿನಯ್ ಅವರು ತಮ್ಮ ಹೆಂಡ್ತಿನ ಎಲ್ಲರಿಗೂ ಪರಿಚಯ ಮಾಡಿಕೊಡ್ತಾರೆ. ಮತ್ತು ವಿನಯ್ ಅವರ ಮೈಕ್ ಶೆಲ್ಗಳನ್ನ ವಿನಯ್ ಅವ್ರ ಹೆಂಡ್ತಿ ಸ್ವತಃ ಹಾಕಿ ಮೈಕ್ನ ವಿನಯ್ ಅವ್ರಿಗೆ ಕೊಡ್ತಾರೆ. ಫ್ರೆಂಡ್ಸ್, ನಿಮ್ಗೇನು ಅನಿಸ್ತಿದೆ ವಿನಯ್ ಅವ್ರ ಹೆಂಡ್ತಿ ಈ ಥರ ಸರ್ಪ್ರೈಸ್ ಕೊಟ್ಟಿರೋದು ಒಳಗಡೆ ಇರೋ ಸ್ಪರ್ಧಿಗಳಿಗೆ ಮತ್ತು ವಿನಯ್ ಅವ್ರಿಗೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.